Hello hey fam, welcome back. Murudeshwara Swami temple ಅಲ್ಲಿ ನಾವಿವಾಗ ಇದೀವಿ. ಮುರುಡೇಶ್ವರ ಹತ್ರ ಬಂದಿದೀವಿ, ಬೀಚ್ ನ ನೋಡ್ತಾ ಇದೀವಿ. ಆದ್ರೆ ಬೀಚ್ ಅಲ್ಲಿ ಆಟ ಆಡಕ್ಕೆ ಬಿಡ್ತಾ ಇಲ್ಲ. ಸೊ ರೀಸನ್ ಏನಪ್ಪಾ ಅಂದ್ರೆ ಮೊನ್ನೆ ನಡೆದಂತಹ ಇಲ್ಲಿ 4 ಮಕ್ಕಳು ಡೆತ್ ಆಗಿದ್ದಾರೆ ಪಾಪ. ಕರೆಕ್ಟಾಗಿ murudeshwara temple ಒಳಗಡೆ ಬಂದಿದೀವಿ, ಸತ್ತೋಗಿದ್ದಾರೆ. ಸೊ ಅದೇ ರೀಸನ್ಗೋಸ್ಕರ ನೀರಿಗೆ ಇಳಿಯಕ್ಕೆ ಬಿಡ್ತಾ ಇಲ್ಲ. ಟೀಮು ಫುಲ್ ರೀಲ್ಸ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ, ಬಟ್ ಇನ್ನೂ ಆ ರೀಲ್ಸ್ನ ಸ್ಟಾರ್ಟ್ ಮಾಡಿಲ್ಲ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಏನು ಮಾಡಬಹುದು ಅವರು ಅಂತ ನೋಡೋಣ. ಮಾಡ್ಲಿ ಮಾಡ್ಲಿ, ಏನು ಮಾಡ್ತಾರೆ.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಅದೇ ಕಾರಣಕ್ಕೋಸ್ಕರ ಫುಲ್ ಸಮುದ್ರ ಫುಲ್ ಪ್ರಶಾಂತವಾಗಿದೆ, ಯಾರ್ದು ಸದ್ದು ಗಲಭೆ ಏನೂ ಇಲ್ಲ, ಎಲ್ಲ ಫುಲ್ಲು ಕ್ಲೋಸ್ ಆಗಿದೆ. ಸ್ಕೂಬಾ ಡೈವಿಂಗ್ ಕೂಡ ಫುಲ್ಲು ಕ್ಲೋಸ್ ಆಗಿದೆ. ಸ್ಕೂಬಾ ಡೈವಿಂಗ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಸ್ಕೂಬಾ ಡೈವಿಂಗ್ ಕ್ಲೋಸ್ ಆಗಿಬಿಟ್ಟಿದೆ. ಸೊ ರೀಸನ್ ಅಷ್ಟೇ, ಮೊನ್ನೆ ಅವರು ಮಕ್ಕಳು ಡೆತ್ ಆಗಿರೋದ್ರಿಂದಾಗಿ. Hello hey fam, welcome to Murudeshwara.
चकार चण्डताण्डवं तनोतु न शिव।
ದೇವಸ್ಥಾನಕ್ಕೆ ಒಳಗಡೆ ದರ್ಶನ ಮಾಡಬೇಕು ಅಂತ ಎಂಟರ್ ಆದ್ವಿ. ಆದ್ರೆ ಈ ಕಡೆ ರೈಟ್ ಸೈಡ್ ಅಲ್ಲಿ ಏನೋ ಮೇಲ್ಗಡೆ ಲಿಫ್ಟ್ ಅಲ್ಲಿ ಮೇಲ್ಗಡೆ ಕರ್ಕೊಂಡು ಹೋಗ್ತಾರಂತೆ. ಬಟ್ ಅದೇ ಇವತ್ತು ಸಮಯದ ಅಭಾವ ಇದೆ, ಅದೇ ರೀಸನ್ಗೋಸ್ಕರ ಈ ಕಡೆ ಹೋಗಲ್ಲ. ಒಂದ್ಸಲ ದರ್ಶನ ಮಾಡ್ಕೊಂಡು ಹೋಗೋಣ. ದರ್ಶನ ಮಾಡಕ್ಕೂ ಇವತ್ತು ಫುಲ್ಲು ಜನ ಸಖತ್ ರಶ್ ಇದಾರೆ. ನಮಗೆ ಸ್ವಲ್ಪ ಬೇಗ ಹೋಗ್ಬೇಕಾಗಿದೆ. ಮೇಲ್ಗಡೆ temple ನ ದೇವ್ರನ್ನ ನೋಡ್ಕೊಂಡು ಮತ್ತೆ ರಿಟರ್ನ್ ಇವಾಗ ಹೊರಡ್ತೀವಿ. ಮಾಡಕ್ಕೆ ಬಿಡಲ್ಲ, ಸೊ ಅದಕ್ಕೋಸ್ಕರ ದೇವ್ರದೆಲ್ಲ ವಿಡಿಯೋ ಮಾಡಿಲ್ಲ. ಇಲ್ಲಿ ದೇವಸ್ಥಾನದ ಸ್ವಲ್ಪ ಇತಿಹಾಸನ ತಿಳ್ಕೊಳ್ಳೋಣ. ರಾವಣನ ತಾಯಿ ಕೈಕೇಶಿ ಶಿವನ ಭಕ್ತ ಆಗಿರ್ತಾಳೆ. ಹೀಗಾಗಿ ಇವಳು ಸಮುದ್ರ ದಂಡೆಯಲ್ಲಿ ಮರಳಿನಿಂದ ಶಿವಲಿಂಗ ಮಾಡಿ ಪೂಜಿಸ್ತಾ ಇರ್ತಾಳೆ. ಆಗ ಒಂದೊಂದು ಜೋರಾದ ಅಲೆಗಳಿಂದ ಆ ಶಿವಲಿಂಗ ಮತ್ತೆ ನೀರ್ ಪಾಲಾಗ್ತಾ ಇರುತ್ತೆ. ಇದನ್ನೆಲ್ಲ ನೋಡಿದ ರಾವಣ ತಾಯಿ ಬಳಿ ಹೇಳ್ತಾನೆ, ನಾನು ಶಿವನ ಆತ್ಮಲಿಂಗನೇ ತಂದು ಕೊಡ್ತೀನಿ ಅಂತ ಪ್ರಮಾಣ ಮಾಡ್ತಾನೆ. ರಾವಣ ತನ್ನ ತಾಯಿಗೆ ಕೊಟ್ಟಂತ ಭಾಷೆನ ಪೂರ್ಣ ಮಾಡ್ಬೇಕು ಅಂತ ಹೇಳ್ಬಿಟ್ಟು ತಪಸ್ಸಿಗೆ ಕೂರ್ತಾನೆ. ಅವನು ಕೂತು ತಿಂಗಳುಗಟ್ಲೆನೆ ಕಳೆದು ಹೋಗುತ್ತೆ, ಆದ್ರೆ ಶಿವ ಒಲಿಯಲ್ಲ. ಇದಕ್ಕೆ ಕೋಪಗೊಂಡ ರಾವಣ ಇಡೀ ಕೈಲಾಸವನ್ನೇ ಎತ್ಬಿಡ್ತಾನೆ. ಇವನ ಭಕ್ತಿಗೆ ಶಿವ ಒಲ್ದು ಅವನ ಮುಂದೆ ಪ್ರತ್ಯಕ್ಷ ಆಗ್ತಾನೆ. ಶಿವನು ರಾವಣನಿಗೆ ನಿನಗೆ ಏನು ಬೇಕಂತ ಕೇಳೋ ಅಷ್ಟರಲ್ಲಿ ನಾರದ ಮುನಿಗಳು ವಿಷ್ಣುವಿನ ಮೊರೆ ಹೋಗಿ ಅವರು ಅಮರತ್ವ ಕೇಳದೆ ಇರ್ಲಿ ಅಂತ ರೀತಿ ಮಾಡಿರ್ತಾರೆ. ಅದರ ಬದಲಾಗಿ ರಾವಣ ಪಾರ್ವತಿ ದೇವಿಯನ್ನೇ ಕೇಳ್ಬಿಡ್ತಾನೆ, ಕೂಡ ಕಳಿಸ್ಕೊಡ್ತಾನೆ. ರಾವಣನು ಪಾರ್ವತಿ ದೇವಿಯನ್ನು ಲಂಕೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅವಾಗ ನಾರದ ಮುನಿಗಳು ಪ್ರತ್ಯಕ್ಷ ಆಗಿ, ಇವರು ನಿಜವಾದ ಪಾರ್ವತಿ ದೇವಿ ಅಲ್ಲ, ಪಾರ್ವತಿ ದೇವಿ ಪಾತಾಳದಲ್ಲಿದ್ದಾರೆ, ಇದು ಕಾಳಿ ರೂಪದಲ್ಲಿರುವ ಪಾರ್ವತಿ ದೇವಿ ಅಂತ ಹೇಳ್ತಾರೆ. ರಾವಣನು ಪಾರ್ವತಿ ರೂಪದಲ್ಲಿರುವ ಕಾಳಿ ದೇವಿಯನ್ನು ಕಾಡಿನಲ್ಲೇ ಬಿಟ್ಟು ಮಂಡೋದರಿಯನ್ನು ಪಾರ್ವತಿ ಎಂದು ತಿಳಿದು ವಿವಾಹವಾಗಿ ಲಂಕೆಗೆ ಕರೆದುಕೊಂಡು ಹೋಗುತ್ತಾನೆ. ಲಂಕೆಯಲ್ಲಿ ಕೈಕೇಶಿ ರಾವಣನಿಗೆ ಲಿಂಗದ ಬಗ್ಗೆ ಕೇಳಿದಾಗ ರಾವಣನಿಗೆ ಅವಾಗ ಅರಿವಾಗುತ್ತೆ, ನಾನು ಮೋಸವಾಗಿದ್ದೇನೆ ಅಂತ. ಹಾಗಾಗಿ ರಾವಣ ಮತ್ತೊಮ್ಮೆ ಘನಘೋರ ತಪಸ್ಸಿಗೆ ಇಳಿತಾನೆ. ಎಷ್ಟೇ ಆದ್ರೂ ಶಿವ ಒಲಿಯೋದಿಲ್ಲ, ಶಿವ ಪ್ರತ್ಯಕ್ಷ ಆಗೋದೇ ಇಲ್ಲ. ಶಿವನು ಬರದೆ ಕಾರಣ ರಾವಣನು ತನ್ನ ಒಂದೊಂದೇ ತಲೆಯನ್ನು ಕತ್ತರಿಸಿ ಶಿವನಿಗೆ ಅರ್ಪಿಸಲು ಶುರು ಮಾಡ್ತಾನೆ. ಇದನ್ನು ನೋಡಿ ಅವನ ಭಕ್ತಿಗೆ ಒಲಿದು ಶಿವ ಪ್ರತ್ಯಕ್ಷನಾಗಿ ನಿನಗೆ ಏನು ಬೇಕು ಅಂತ ಕೇಳಿದಾಗ ರಾವಣ ನಿನ್ನ ಆತ್ಮಲಿಂಗ ಬೇಕು ಅಂತ ಕೇಳ್ತಾನೆ. ಶಿವನು ತನ್ನ ಆತ್ಮಲಿಂಗವನ್ನು ಕೊಟ್ಟು ಒಂದು ಷರತ್ತನ್ನು ಹಾಕ್ತಾನೆ. ಇದನ್ನ ನೀನು ಎಲ್ಲಿ ಒಂದ್ಸಲ ಕೆಳಗಡೆ ಇಡ್ತೀಯ ಅಲ್ಲಿ ಇದು ಲಿಂಗ ಪ್ರತಿಷ್ಠಾಪನೆ ಆಗಿ ಎಲ್ಲಾ ಶಕ್ತಿಯು ಶಿವನಿಗೆ ಮತ್ತೆ ಮರಳಿ ಬರುತ್ತೆ ಅಂತ ಒಂದು ಷರತ್ತನ್ನು ಹಾಕ್ತಾನೆ.
ಇದನ್ನೆಲ್ಲ ನೋಡಿದ ನಾರದ ಮುನಿಗಳು ವಿಷ್ಣು ಹಾಗೂ ಗಣಪತಿಯ ಮೊರೆ ಹೋಗ್ತಾರೆ.
ರಾವಣ ದಾರಿಯಲ್ಲಿ ಹೋಗ್ಬೇಕಾದ್ರೆ ವಿಷ್ಣುವಿನ ಸಹಾಯದಿಂದ ಸುದರ್ಶನ ಚಕ್ರವನ್ನು ಬಿಟ್ಟು ಸಂಜೆ ಮುಸುಕಾಗುವಂತೆ ನೋಡ್ಕೋತಾರೆ. ಸಂಜೆಯಾದ ಕಾರಣ ಭಕ್ತಿ ನಿಷ್ಠೆ ಇರುವಂತ ರಾವಣ ಸಂಧ್ಯಾ ವಂದನ ಮಾಡ್ಬೇಕಾಗಿರುತ್ತೆ. ಅಲ್ಲೇ ಬಾಲಕನ ರೂಪದಲ್ಲಿರುವಂತಹ ಗಣೇಶನನ್ನು ಕರೆದು, ನಾನು ಸಂಧ್ಯಾ ವಂದನ ಮಾಡಿ ಬರುವವರೆಗೂ ಆತ್ಮಲಿಂಗನ ನೋಡ್ಕೋ ನಾನು ನೋಡ್ಕೋತೀನಿ, ಆದ್ರೆ ನಂದೊಂದು ಷರತ್ತು, ನಾನು ನಿನ್ನ 3 ಬಾರಿ ಕರಿತೀನಿ, ಅಷ್ಟರೊಳಗಡೆ ಬಂದ್ರೆ ನಿನ್ಗೆ ರಿಟರ್ನ್ ಕೊಡ್ತೀನಿ, ಇಲ್ಲಾಂದ್ರೆ ಇದನ್ನ ಇಲ್ಲ ಕೆಳಗಡೆ ಇಟ್ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳ್ತಾನೆ.
ಅಂತ ಕೇಳ್ಕೊತಾನೆ.
ರಾವಣ ಸಂಧ್ಯಾ ವಂದನೆಗೆ ಹೋದ ಸಮಯದಲ್ಲಿ 2 ಬಾರಿ ನಿಧಾನವಾಗಿ ಕರೆದು 3ನೇ ಬಾರಿ ಜೋರಾಗಿ ಕರಿತಾನೆ. ಸೊ ಕೆಳಗಡೆ ಇಟ್ಬಿಡ್ತಾನೆ ಸಡನ್ ಆಗಿ. ಮತ್ತೆ ರಾವಣ ಫುಲ್ಲು ಸಿಟ್ಟಗಂದು ಅವನ ತಲೆ ಮೇಲೆ ಒಂದ್ ಏಟು ಹೊಡಿತಾನೆ, ಅಂದ್ರೆ ಗುತ್ತಾನೆ. ಅದಾದ್ಮೇಲೆ ಆ ಆತ್ಮಲಿಂಗನ ಎತ್ತಕ್ಕೆ ಟ್ರೈ ಮಾಡ್ತಾನೆ, ಆದ್ರೆ ಅದು ಮೇಲೆ ಬರೋದೇ ಇಲ್ಲ. ಕೋಪದಲ್ಲಿದ್ದಂತ ರಾವಣ ಜೋರಾಗಿ ಅದನ್ನ ಫೋರ್ಸ್ ಮಾಡಿ ಎತ್ತುತ್ತಾನೆ ಆತ್ಮಲಿಂಗನ. ಅದು ಒಡೆದು ಪುಡಿ ಪುಡಿಯಾಗಿ ಛಿದ್ರ ಛಿದ್ರಾಗಿ 4 ಸ್ಥಳದಲ್ಲಿ ಬೀಳುತ್ತೆ. ಆ 4 ಸ್ಥಳಗಳೇ ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ ಹಾಗೂ ಮುರುಡೇಶ್ವರ. ಇಷ್ಟು ಈ ದೇವಸ್ಥಾನದ ಇತಿಹಾಸ ಆಗಿದೆ. ಮೊದಲನೇ ಬಾರಿ ನಮ್ಮ ಅಕೌಂಟ್ ಅಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ಹೇಳಿ, ಅಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. And take care, bye bye, see you, ನಮಸ್ಕಾರ.